ಬೆಳಿಗ್ಗೆ ಶ್ರೀಧರನಿಗೆ ಡಬ್ಬಿ ಕಟ್ಟಿ ಆಫೀಸ್ಗೆ ಕಳುಹಿಸಿದ ರೇಖಾ ಒಂದು ಕಪ್ ಸ್ಟ್ರಾಂಗ್ ಫಿಲ್ಟರ್ ಕಾಫಿ ಮಾಡಿಕೊಂಡು ಉಸ್ಸಪ್ಪ ಅಂತ ಹಾಲ್ನಲ್ಲಿ ಕುಳಿತು ಟಿವಿ ಹಾಕಿ ಮೊಬೈಲ್ ಕೈಗೆತ್ತಿಕೊಂಡ್ಳು. ಎಲ್ಲ ಚಾನೆಲ್ಗಳಲ್ಲೂ ಬರೀ ಡ್ರಗ್ಸ್ನದೇ ನಶೆ. ಛೇ, ಏನು ಕಾಲ ಬಂತಪ್ಪ, ಇವರು ಹಾಳಾಗೋದಲ್ಲದೆ ಯುವಜನರನ್ನು ಹಾಳು ಮಾಡ್ತಾರೆ ಎಂದು ಯೋಚಿಸುವಷ್ಟರಲ್ಲಿ ಅಚಿಂತ್ಯ ಮೈ ಮುರಿಯುತ್ತಾ ಎದ್ದು ಬಂದ. ಮಮ್ಮಿ, ನನಗೂ ಒಂದು ಕಪ್ ಕಾಫಿ ಎನ್ನುತ್ತಾ ಸೋಫಾದ ಮೇಲೆ ಕಾಲು ಚಾಚಿ ಕುಳಿತು ರಿಮೋಟ್ ತೆಗೆದುಕೊಂಡವನೇ ಚಾನೆಲ್ ಬದಲಾಯಿಸುತ್ತಾ, ಇದೇನು ಹಾಕ್ಕೊಂಡು ಕುಳಿತಿದ್ದೀಯಾ? ನ್ಯೂಸ್ ಹೇಳೋರಿಗೂ ಬುದ್ಧಿ ಇಲ್ಲ, ನೋಡೋರಿಗೂ. ನಮ್ಮ ಕಾಲೇಜಿನ ಹಾಸ್ಟೆಲ್ನಲ್ಲಿ ಆರಾಮವಾಗಿ ಡ್ರಗ್ಸ್ ಸಪ್ಲೈ ಆಗುತ್ತೆ, ಪೊಲೀಸರಿಗೂ ಕೂಡ ಗೊತ್ತಿರುತ್ತೆ, ಹೊಸ ವಿಷಯ ಅನ್ನುವ ಹಾಗೆ ಮಾತನಾಡ್ತಾರೆ ಎಂದ. ರೇಖಾಳ ಮೈ ಜುಮ್ಮೆಂದಿತು. ಹೌದೇನೋ, ಅಂಥ ಉಸಾಬರಿಗೆಲ್ಲ ನೀನು ಹೋಗಬೇಡ್ವೋ, ಅದನ್ನೆಲ್ಲ ನೀನು ತಗೊಳ್ಳಲ್ಲ ತಾನೆ ಎಂದು ಹೆದರುತ್ತಲೇ ಕೇಳಿದ್ಲು. ಓ ಮಮ್ಮಿ, ಹಾಗೆಲ್ಲ ನಿನ್ನ ಮಗ ದಾರಿ ತಪ್ಪಲ್ಲ, ಯೋಚನೆ ಮಾಡಬೇಡ ಎಂದಾಗ ರೇಖಾಗೆ ಸಮಾಧಾನವಾಯಿತು. ಮೊದಲು ಬ್ರಷ್ ಮಾಡಿ ಬಾ ಎಂದು ಅವನನ್ನು ಬಚ್ಚಲಿಗೆ ಸಾಗ ಹಾಕಿ ಕಾಫಿ ಫಿಲ್ಟರ್ಗೆ ಹಾಕಿಟ್ಟು ಒಂದಿಷ್ಟು ವಾಟ್ಸಪ್ ಫೇಸ್ಬುಕ್ನಲ್ಲಿ ಕಣ್ಣಾಡಿಸುವ ಹೊತ್ತಿಗೆ ಹಿತ್ತಲಿನಲ್ಲಿ ಆಂಟಿ ಬಕೆಟ್ ಹೊರಗಿಡಿ ಅಂತ ಬಾಗಿಲು ಬಡಿಯುತ್ತಾ ಫಾತಿಮಾ ಕೂಗಿದ್ಲು. ರೇಖಾ ಎದ್ದು ಹೋಗಿ ಹಿತ್ತಲು ಬಾಗಿಲು ತೆಗೆದು ಅವಳನ್ನು ನೋಡಿ, ಇವತ್ತು ನೀನ್ಯಾಕೆ ಬಂದಿರುವುದು, ನಿಮ್ಮಮ್ಮ ಎಲ್ಲಿ ಎನ್ನುತ್ತಾ ಅಡುಗೆ ಮನೆಗೆ ಬಂದು ಮುಸುರೆ ಪಾತ್ರೆಗಳನ್ನೆಲ್ಲ ಪ್ಲಾಸ್ಟಿಕ್ ಬುಟ್ಟಿಗೆ ಹಾಕತೊಡಗಿದ್ಲು. ಆಕಿ ಗೋವಾಕ್ಕೆ ಹೋಗ್ಯಾಳ್ರಿ ಅಣ್ಣನ ಮನೆಗೆ, ಬರೋ ಮಠ ನನ್ಗೆ ಮಾಡಕ್ಕೆ ಹೇಳಿಯಲ್ರಿ ಎನ್ನುತ್ತಾ ಹಾಕಿಕೊಂಡ ಬುರ್ಕಾ ತೆಗೆದು ಹೊರಗೆ ಕಿಟಕಿಯಲ್ಲಿ ಮಡಚಿ ಇಡುತ್ತಾ ಖಾಲಿ ಟಬ್ಬನ್ನು ನಲ್ಲಿಯ ಕೆಳಗೆ ಇಟ್ಟು ನೀರು ಬಿಡುತ್ತಾ, ಚಾ ತಿನ್ರಿ ಆಂಟಿ ಎಂದು ಕೇಳಿದಳು. ಅವಳಿಗೆ ಚಾ ಮಾಡಿಕೊಡ್ಬೇಕೆಂಬ ಸೂಚನೆ ಗೊತ್ತಾಗಿ, ಆತು ಚಾಗಿಡ್ತೀನಿ ತಡಿ ಅಂತ ಅಡುಗೆ ಮನೆಗೆ ಬಂದು ಟೀಗೆ ನೀರಿಟ್ಟಳು. ಕೆಲಸದವರಿಗೆ ಇಂತಹ ಸಮಯದಲ್ಲಿ ಸ್ವಲ್ಪ ಚಾ ತಿಂಡಿ ಕೊಟ್ಟು ಸರಿಯಾಗಿ ಇಟ್ಕೊಳ್ಬೇಕೆಂಬ ಅನುಭವ 25 ವರ್ಷಗಳಿಂದ ಚೆನ್ನಾಗಿ ಆಗಿತ್ತು. ಮೊದಲೇ ಮದುವೆ ಹತ್ತಿರಕ್ಕೆ ಓಡಿ ಬರ್ತಾ ಇದೆ. ನಿಶಾಳನ್ನು ಕೆಲಸಕ್ಕೆ ಕರೆಯುವ ಹಾಗೂ ಇಲ್ಲ. ಪಾಪ ಮದುವೆಯಾಗುವ ಹುಡುಗಿ ಯಾವಾಗ ನೋಡಿದ್ರೂ ಅನೂಪ್ ಜೊತೆ ಮೊಬೈಲ್ನಲ್ಲಿ ಗುಸುಗುಸು ಪಿಸು ಪಿಸು ಅಂತ ಮಾತನಾಡುತ್ತಲೇ ಇರುತ್ತಾಳೆ. ಇಲ್ಲಿದ್ರೆ ರೇಖಾ ಕೆಲಸ ಮಾಡುವಾಗೆಲ್ಲ ತಪ್ಪದೆ ಎಲ್ಲದಕ್ಕೂ ಕೈ ಹಾಕಿ ಸಹಕರಿಸುತ್ತಾಳೆ. ಇಂಜಿನಿಯರಿಂಗ್ ಮಾಡಿ ಬೆಂಗಳೂರಿನಲ್ಲಿ ಕೆಲಸ ಮಾಡಲು ಶುರು ಮಾಡಿ ಆಗಲೇ 2 ವರ್ಷ ಆಯಿತು. ಅಲ್ಲಿ ಉಳಿದುಕೊಂಡಿದ್ದ ಆಂಧ್ರ ಪಿಜಿಯ ಊಟ ಸರಿ ಹೋಗದೆ ಸ್ವಲ್ಪ ಸೊರಗಿದ್ದಾಳೆ. ಮದುವೆಯಾಗುವ ಸಮಯದಲ್ಲಿ ಸ್ವಲ್ಪ ಮೈಕೈ ತುಂಬಿಕೊಂಡಿದ್ದರೆ ಚಂದ ಎಂದು ಹೊತ್ತು ಹೊತ್ತಿಗೂ ಅವಳಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿ ಹಾಕ್ತಾ ಇದ್ಲು. ತುಂಬ ಮೃದು ಮನಸ್ಸಿನ ಹಾಗೂ ಸರಳವಾಗಿ ಎಲ್ಲರೊಡನೆ ಬೆರೆತು ಹೋಗುವ ಹುಡುಗಿ. ಮದುವೆ ಆದಮೇಲೆ ಸಂಸಾರದ ಜಂಜಾಟಗಳು ಇದ್ದದ್ದೇ. ಮಾತನಾಡಿಕೊಳ್ಳಲಿ ಬಿಡು, ಈಗಲ್ಲದೆ ಮತ್ಯಾವಾಗ ಮಾತನಾಡೋದು ಅಂದುಕೊಳ್ಳುತ್ತಾ ರೇಖಾ ಅವಳಿಗೆ ಯಾವ ಕೆಲಸವನ್ನು ಕೊಟ್ಟಿರಲಿಲ್ಲ.
ನಿಶಾಳ ಕ್ಯಾಂಪಸ್ ಸೆಲೆಕ್ಷನ್ ಆದಾಗ ಅದೆಷ್ಟು ಸಂಭ್ರಮಿಸಿದ್ದಳು ರೇಖಾ. ಆದರೆ ಬೆಂಗಳೂರಿಗೆ ಕಳುಹಿಸುವಾಗಲೇ ಗೊತ್ತಾಗಿತ್ತು ಮಗಳನ್ನು ಬಿಟ್ಟಿರುವ ಸಂಕಟ. ಹುಬ್ಬಳ್ಳಿಯಿಂದ ಆಕೆಯನ್ನು ಇಂಟರ್ಸಿಟಿಗೋ ರಾಣಿ ಚೆನ್ನಮ್ಮ ರೈಲಿಗೋ ಸ್ಲೀಪರ್ ಕೋಚ್ ಬಸ್ಸಿಗೋ ಹತ್ತಿಸಿ ಬರುವಾಗ ಪ್ರತಿ ಸಲ ಒದ್ದಾಡಿ ಹೋಗ್ತಾ ಇದ್ಲು. ಮಕ್ಕಳನ್ನು ಒಬ್ಬಂಟಿಯಾಗಿ ಎಂದೂ ಮನೆಯಿಂದ ಹೊರಗೆ ಕಳುಹಿಸಿ ಗೊತ್ತೇ ಇರಲಿಲ್ಲ. ತನ್ನ ತವರು ಮನೆಗೂ ಸಹ ಎಲ್ಲಿ ಹೋದರೂ ಎಲ್ಲರೂ ಜೊತೆಯಾಗಿ ಹೋಗಿ ಜೊತೆಯಲ್ಲೇ ವಾಪಸ್ಸಾಗ್ತಾ ಇದ್ದದ್ದು. ರೇಖಾಳ ಅಮ್ಮ ಎಷ್ಟೋ ಸಲ ಗದರ್ತಾ ಇದ್ರು, ಹಾಗೆ ಒಂದೇ ಕಡೆ ಮಕ್ಕಳನ್ನು ರೂಢಿ ಮಾಡಿಕೊಳ್ಬೇಕು, ಆಗ ಮಕ್ಕಳು ಸಹ ಎಲ್ಲರ ಮನೆಯಲ್ಲಿ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗುವುದನ್ನು ಕಲಿತಾರೆ. ಮುಂದೆ ಕೆಲಸಕ್ಕೋ ಗಂಡನ ಮನೆಗೂ ಕಳಿಸುವಾಗ ಮನಸ್ಸಿಗೆ ತುಂಬ ನೋವಾಗುತ್ತದೆ, ಈಗಿನಿಂದಲೇ ಸ್ವಲ್ಪ ಅಭ್ಯಾಸ ಮಾಡಿಸಬೇಕು ಎಂದಾಗ, ಇಲ್ಲಮ್ಮ ಅವರಪ್ಪ ಮಕ್ಕಳನ್ನು ಬಿಟ್ಟು ಇರುವುದಿಲ್ಲ ಎಂದು ಶ್ರೀಧರನ ಮೇಲೆ ಹೇಳಿಬಿಡ್ತಾ ಇದ್ಲು. ಅದು ನಿಜ ಕೂಡ ಆಗಿತ್ತು. ಜೊತೆಗೆ ರೇಖಾಳ ಅಭಿಲಾಷೆಯು ಅದೇ ಆಗಿತ್ತು. ಕೆಲಸಕ್ಕೆ ಸೇರಿದ ಒಂದು ವರ್ಷದಲ್ಲಿ ಜೊತೆಯಲ್ಲಿಯೇ ಕೆಲಸ ಮಾಡ್ತಾ ಇದ್ದ ಅನೂಪ್ನನ್ನು ಇಷ್ಟಪಟ್ಟ ವಿಷಯವನ್ನು ನಿಶಾ ಮನೆಯಲ್ಲಿ ತಿಳಿಸಿದಾಗ ರೇಖಾ ಹಾಗೂ ಶ್ರೀಧರ್ ಖುಷಿಯಿಂದಲೇ ಸಮ್ಮತಿಸಿದ್ದರು. ನಿಶಾ ಎಂದು ದುಡುಕಿನ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲವೆಂದು ನಂಬಿಕೆ ಇತ್ತು. ಒಳ್ಳೆಯ ಹುಡುಗ, ಒಳ್ಳೆಯ ಮನೆತನ, ಅದರಲ್ಲೂ ತಮ್ಮ ಪೈಕಿಯವರೇ ಅಂತ ಗೊತ್ತಾದಾಗ ಇನ್ನೂ ಸಮಾಧಾನವಾಗಿತ್ತು. ಮದುವೆಯನ್ನು ಒಂದು ವರ್ಷದ ನಂತರ ಇಟ್ಟುಕೊಳ್ಳುವುದೆಂದು ಎರಡೂ ಕಡೆಯವರು ಸೇರಿ ತೀರ್ಮಾನಿಸಿದ್ದರು. ಹಾಗಾಗಿ ನಿಶ್ಚಿತಾರ್ಥ ಮಾಡಿ ಮುಗಿಸಿದ್ದರು. ಇದ್ದೊಬ್ಬ ಮಗಳ ಮದುವೆಯನ್ನು ತುಂಬ ಅದ್ಧೂರಿಯಾಗಿ ಮಾಡಬೇಕೆಂದು ಶ್ರೀಧರ್ ತುಂಬ ಕನಸು ಕಂಡಿದ್ದ. ಆದರೆ ಈಗ ಕೊರೋನಾ ಹಾವಳಿಯಿಂದಾಗಿ ಕೇವಲ 100 ಜನರಿಗೆ ಮಾತ್ರ ಆಮಂತ್ರಣ ನೀಡಬೇಕಾಗಿತ್ತು. ಅದು ಸಹ 50 ಜನ ಸಂಬಂಧಿಕರು ಮುಹೂರ್ತಕ್ಕಾಗಿ. ಅವರ ಊಟ ಮುಗಿದ ನಂತರ ಮಧ್ಯಾಹ್ನ 1 ಗಂಟೆಗೆ ಅಕ್ಕಪಕ್ಕದವರು ಹಾಗೂ ಸಹೋದ್ಯೋಗಿಗಳು ಎಂದು ವಿಂಗಡಣೆ ಮಾಡಲಾಗಿತ್ತು. ಅನೂಪ್ನ ಕಡೆಯಿಂದ ಕೇವಲ 15 ಜನ ಮಾತ್ರ ಬರುವವರಿದ್ದರು. ಗಂಡಿನವರು ಮದುವೆ ಮುಗಿದ ನಂತರ 4 ದಿನಕ್ಕೆ ಬೆಂಗಳೂರಿನಲ್ಲಿ ರಿಸೆಪ್ಷನ್ಗೆ ಏರ್ಪಾಟು ಮಾಡಿಕೊಂಡಿದ್ದರು. ನಿಶಾಗೆ ಬರೀ ತನ್ನ ಮದುವೆಗೆ ತಯಾರು ಮಾಡಿಕೊಳ್ಳುವ ಕೆಲಸವಷ್ಟೇ ಸಾಕಷ್ಟಿತ್ತು. ಫೋಟೋಶೂಟ್ಗೆ ಬೇಕಾಗುವ ಬಟ್ಟೆಗಳ ಆಯ್ಕೆ, ಟೈಲರ್ಗೆ ಸೀರೆಗಳಿಗೆ ಕುಚ್ಚು ಕಟ್ಟಲು ಕೊಡುವುದು, ಬ್ಲೌಸ್ಗಳಿಗೆ ಡಿಸೈನ್ ಸೆಲೆಕ್ಷನ್ಗೆ ಗೂಗಲ್ ಸರ್ಚ್ ಮಾಡುವುದು, ಬ್ಯೂಟಿ ಪಾರ್ಲರ್ನಲ್ಲಿ ಪ್ರೀ ಮೇಕಪ್, ಹೇರ್ ಸ್ಟೈಲ್ಗಾಗಿ ಎಡತಾಕುವುದು, ಒಂದೇ ಎರಡೇ ಎಲ್ಲದಕ್ಕೂ ಆತ್ಮೀಯ ಗೆಳತಿ ಶೀತಲ್ ಜೊತೆಗೆ ಓಡಾಟ ಜೋರಾಗಿತ್ತು. ಜೊತೆಗೆ ಅನೂಪ್ ಕಾಲ್ ತಪ್ಪಿಸಿಕೊಳ್ಳುವ ಹಾಗಿಲ್ಲ. ಸ್ವಲ್ಪ ಲೇಟಾದರೂ ಅವನ ಹುಸಿ ಕೋಪ ತಣ್ಣಗೆ ಮಾಡುವಷ್ಟರಲ್ಲಿ ನಿಶಾಳ ಮೈ ಬಿಸಿ ಏರಿಸಿ ಬಿಡುತ್ತಿದ್ದ. ಇನ್ನು ಅಚಿಂತ್ಯನಂತೂ ತನ್ನ ಕಾಲೇಜು ಗೆಳೆಯರು ಅಂತ ಮನೆ ಸೇರುವುದೇ ಲೇಟು. ಅಕಸ್ಮಾತ್ ಎಂದಾದರೂ ಮನೆಯಲ್ಲಿದ್ದ ದಿನ ಅಮ್ಮನಿಗೆ ತನ್ನ ಕೈಲಾದ ಸಹಾಯ ಮಾಡಿಕೊಡ್ತಾ ಇದ್ದ. ಅವನೇ ಮುಸುರೆ ತುಂಬಿದ ಬಕೆಟನ್ನು ಹಿತ್ತಲಿಗೆ ಒಯ್ದಿಟ್ಟ. ನನ್ನ ಬಂಗಾರ ಎನ್ನುತ್ತಾ ಅವನಿಗೆ ಕಾಫಿ ಕೊಟ್ಟು ಫಾತಿಮಾಗೆ ಟೀ ಸೋಸಿಕೊಟ್ಟಳು. ಇನ್ನೊಂದು ವಾರಕ್ಕೆ ಮನೆ ನೆಂಟರಿಂದ ತುಂಬಿ ತುಳುಕಲು ತಯಾರಾಗಿತ್ತು. ಹಾಗಾಗಿ ಕೈ ಕೆಲಸಕ್ಕೆ ಜೊತೆಯಾಗಿರಲಿ ಎಂದು ದೊಡ್ಡನಾದಿನಿಯ ಕಡೆ ಸಂಬಂಧಿ ಲಕ್ಷ್ಮಿಯನ್ನು ಬಳೆ ಶಾಸ್ತ್ರಕ್ಕೂ 4 ದಿನ ಮೊದಲೇ ಕರೆಸಿಕೊಂಡಿದ್ಲು.
ಗಂಡ ತೀರ್ಕೊಂಡ ಆಕೆಯನ್ನು ಎಲ್ಲರೂ ಹೀಗೆ ಮದುವೆ ಮುಂಜಿ ಮುಂತಾದ ಸಮಾರಂಭಕ್ಕೆ ಕೆಲಸಕ್ಕೆ ಜೊತೆಯಾಗಲು ಕರೆಸಿಕೊಳ್ತಾ ಇದ್ರು. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಪುರ್ಸೊತ್ತಿಲ್ಲದೆ ಕೆಲಸ ಮಾಡ್ತಾ ಇದ್ಲು. ಸ್ವಲ್ಪ ಕೈ ಸುಮಾರು, ಹಾಗಾಗಿ ಮುಂದೆ ಇದ್ದು ನೋಡ್ಕೋ ಎಂದು ದೊಡ್ಡ ನಾದಿನಿ ಎಚ್ಚರಿಸಿದ್ದಳು. ಮುಕ್ಕಾಲು ಭಾಗ ಕೆಲಸಗಳನ್ನು ಅವಳೇ ನೋಡಿಕೊಳ್ಳುತ್ತಾ ಇದ್ದಿದ್ರಿಂದ ರೇಖಾಳಿಗೆ ಬೇರೆ ಕಡೆ ಗಮನ ಹರಿಸಲು ಅನುಕೂಲವಾಗಿತ್ತು. ನಾದಿನಿಯರು, ಅಕ್ಕ ತಂಗಿಯರು ಎಲ್ಲರೂ ಬಳೆ ಇಡಿಸುವ ದಿನ ಬೆಳಿಗ್ಗೆ ಬರುವವರಿದ್ದರು. ಮನೆಯಲ್ಲಿ ಮೊದಲನೆಯ ಮದುವೆ, ರೇಖಾಳಿಗೆ ಕೈಕಾಲುಗಳು ಆಡ್ತಾ ಇರಲಿಲ್ಲ. ಒಂದೆಡೆ ಮಗಳನ್ನು ಕಳುಹಿಸಿಕೊಡುವ ದುಃಖ ಬೇರೆ ಎಡೆಬಿಡದೆ ಕಾಡ್ತಾ ಇತ್ತು. ನಿಶಾಳೆ, ಅಯ್ಯೋ ಮಮ್ಮಿ, ಕೆಲಸ ಮಾಡುವಾಗಲೂ ಬೆಂಗಳೂರಿನಲ್ಲಿದ್ದೆ, ಮದುವೆ ಆದಮೇಲೂ ಬೆಂಗಳೂರಿನಲ್ಲೇ ಇರ್ತೇನೆ, ನಿನಗೆ ನೋಡಬೇಕು ಎಂದಾಗೆಲ್ಲ ಪುರ್ರೆಂದು ಹಾರಿ ಬರುತ್ತೇನೆ ಆಯ್ತಾ ಎಂದು ಸಂತೈಸಿದಳು. ಮದುವೆ ಆದಮೇಲೆ ಅಷ್ಟು ಸುಲಭ ಅಲ್ಲ ನಿಶಾ, ಬೇಕೆಂದಾಗ ಹಾರಿ ಬರಲು ಎಂದು ಬಾಯಿಯವರೆಗೆ ಬರ್ತಾ ಇದ್ದ ಮಾತುಗಳನ್ನು ಹಾಗೆ ನುಂಗಿ ಬಿಡ್ತಾ ಇದ್ಲು. ಬಳೆಯ ಶಾಸ್ತ್ರದ ದಿನ ಓಡೋಡಿ ಬಂದಿತ್ತು. ಮನೆಗೆ ಒಬ್ಬೊಬ್ಬರಾಗಿ ನೆಂಟರು ಇಳಿಯತೊಡಗಿದರು. ಮುಂದೆ 3 ದಿನಕ್ಕೆ ಮದುವೆ. ನಿಶಾಳಂತೂ ಅಜ್ಜಿಯ ಅಂದರೆ ರೇಖಾಳ ಅತ್ತೆಯ ಸಾಂಪ್ರದಾಯಿಕ ಒಡವೆಗಳನ್ನು ಧರಿಸಿ ಸರ್ವಾಲಂಕಾರ ಭೂಷಿತೆಗಾಗಿ ದಂತದ ಗೊಂಬೆಯ ಹಾಗೆ ಕಂಗೊಳಿಸ್ತಾ ಇದ್ಲು. ಅಕ್ಕಿ ರಾಶಿ ಪೂಜೆ, ದೇವರ ಕಾರ್ಯ, ಒಳಕಲ್ಲಿನ ಪೂಜೆ, ಶಾವಿಗೆ ಹೊಸೆಯುವುದು, ಹೀಗೆ ಎಲ್ಲ ಶಾಸ್ತ್ರಗಳು ಸಾಂಗವಾಗಿ ನಡೆದವು. ಬಳೆ ಪೂಜೆ ಮಾಡಿ ಎಲ್ಲ ಹೆಣ್ಣು ಮಕ್ಕಳು ಬಳೆ ತೊಟ್ಟು ಊಟವಾಗುವ ಹೊತ್ತಿಗೆ ಸಂಜೆಯಾಗಿತ್ತು. ಮೆಹಂದಿಯವರಿಗೆ ಸಂಜೆಯ ಮೇಲೆ ಬರಲು ಹೇಳಿದ್ರಿಂದ ಆಗಲೇ ಇಬ್ಬರು ಹುಡುಗಿಯರು ಬಂದು ಕಾಯುತ್ತಾ ಕುಳಿತಿದ್ದರು. ನಿಶಾ ಉಟ್ಟ ರೇಷ್ಮೆ ಸೀರೆ ಬದಲಾಯಿಸಿ ಒಡವೆಯನ್ನೆಲ್ಲ ಅಲ್ಮಾರಿಯಲ್ಲಿಟ್ಟು ಮೆಹಂದಿಯ ದಿನಕ್ಕೆಂದೇ ಕೊಂಡಿದ್ದ ಗೌನ್ ಹಾಕಿಕೊಂಡು ಹಂಸದಂತೆ ತಯಾರಾಗಿದ್ಲು. ಅವಳ ಗೆಳತಿಯರು, ಮನೆಯಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ಮೆಹಂದಿಗಾಗಿ ಡಿಸೈನ್ಗಳನ್ನು ಹುಡುಕುವುದರಲ್ಲಿ ಮಗ್ನರಾಗಿದ್ರು. ಹಾಡು ಹೇಳುತ್ತಾ, ನಗುತ್ತಾ, ನಲಿಯುತ್ತಾ, ನಿಶಾಳನ್ನು ಕಾಡಿಸುತ್ತಾ ಎಲ್ಲರೂ ಸಂಭ್ರಮದಲ್ಲಿದ್ದರು. ಎಲ್ಲರನ್ನೂ ಊಟಕ್ಕೆ ಎಬ್ಬಿಸುವಷ್ಟರಲ್ಲಿ ರಾತ್ರಿ 11 ಆಗಿತ್ತು. ಅಷ್ಟರಲ್ಲಿ ಮನೆ ಕೆಲಸಕ್ಕೆಂದು ಬಂದಿದ್ದ ಲಕ್ಷ್ಮಿಯ ಊರಿನಿಂದ ಕರೆ ಬಂದಿತ್ತು. ಆಕೆಯ ಮಗನಿಗೆ ಆಕ್ಸಿಡೆಂಟ್ ಆಗಿ ಕಾಲು ಮುರಿದುಕೊಂಡಿದ್ದ. ನೋಡಿಕೊಳ್ಳಲು ಬೇರೆಯವರು ಇಲ್ಲದ ಕಾರಣ ಲಕ್ಷ್ಮಿ ರಾತ್ರಿಯೇ ಹೊರಡಬೇಕಾಯಿತು. ಎಂತಹ ಸಮಯದಲ್ಲಿ ಕೈ ಕೊಡ್ತಾ ಇದ್ದಾಳೆ ಎಂದು ರೇಖಾಗೆ ಅನಿಸಿದ್ರೂ ಪಾಪ ಹೆತ್ತ ಕರುಳು ಕೇಳಬೇಕಲ್ಲ ಎನಿಸಿ ಅವಳಿಗೆ 5,000 ಕೊಟ್ಟು ಧೈರ್ಯ ಹೇಳಿ ಅಜಿಂತ್ಯನನ್ನು ಜೊತೆ ಮಾಡಿ ಬಸ್ ಸ್ಟ್ಯಾಂಡ್ಗೆ ಕಳುಹಿಸಿದ್ಲು. ಎಷ್ಟು ಹೊತ್ತಾದರೂ ಪರವಾಗಿಲ್ಲ, ಸರಿಯಾಗಿ ಅವಳನ್ನು ಊರಿನ ಬಸ್ ಹತ್ತಿಸಿ ಬಾ, ಅವಳಿಗೆ ಗೊತ್ತಾಗುವುದಿಲ್ಲ ಎಂದು ಮಗನಿಗೆ ಎಚ್ಚರಿಸಿಯೇ ಕಳುಹಿಸಿದ್ದಳು. ಅತಿಥಿಗಳಿಗೆ ನಿಶಾ ಹಾಗೂ ಅಚಿಂತ್ಯನ ಸ್ನೇಹಿತರಿಗಾಗಿ ಹೋಟೆಲ್ನ ರೂಮ್ಗಳನ್ನು ಬುಕ್ ಮಾಡಿದ್ದರು. ಅಚಿಂತ್ಯ ರಾತ್ರಿ ಎಲ್ಲರನ್ನೂ ತಲುಪಿಸುವ ಜವಾಬ್ದಾರಿ ಹೊತ್ತಿದ್ದ. ಜೊತೆಗೆ ಅಚಿಂತ್ಯ ತನ್ನ ಗೆಳೆಯರೊಂದಿಗೆ ಅಲ್ಲೇ ಉಳಿದುಕೊಳ್ಳುತ್ತಾನೆ ಎಂದು ಹೇಳಿದ್ದ.
ಈಗಿನ ಕಾಲದ ಹುಡುಗರು ಒಟ್ಟಾಗಿ ಸೇರಿದ ಮೇಲೆ ಡ್ರಿಂಕ್ಸ್, ಸಿಗರೇಟ್ ಅಂತ ಎಂಜಾಯ್ ಮಾಡುವುದನ್ನು ತಪ್ಪಿಸುವುದಿಲ್ಲ. ಇದೆಲ್ಲ ಶ್ರೀಧರ್ ಹಾಗೂ ರೇಖಾಗೆ ಗೊತ್ತಿದ್ದರೂ ಅಚಿಂತ್ಯ ಹಾಗೂ ನಿಶಾ ಪ್ರತಿಯೊಂದು ವಿಷಯವನ್ನು ಮುಚ್ಚುಮರೆ ಇಲ್ಲದೆ ತಿಳಿಸ್ತಾ ಇದ್ದಿದ್ರಿಂದ ಅವರೆಲ್ಲರ ನಡುವೆ ಪೋಷಕ ಮಕ್ಕಳ ಬಾಂಧವ್ಯಕ್ಕಿಂತ ಗೆಳೆತನವೇ ಹೆಚ್ಚಿತ್ತು. ರೇಖಾಳಿಗಂತೂ ಬೆಳಿಗ್ಗೆಯಿಂದ ಪುರ್ಸೊತ್ತಿಲ್ಲದೆ ಓಡಾಡಿದ್ರಿಂದ ಕಾಲುಗಳು ಮುಷ್ಕರ ಹೂಡ್ತಾ ಇದ್ದವು. ಮನೆಯಲ್ಲಿ ಇಬ್ಬರು ನಾದಿನಿಯರು ಹಾಗೂ ತಂಗಿಯ ಸಂಸಾರ ಮಾತ್ರ ಉಳಿದುಕೊಂಡಿದ್ದರು. ಲಕ್ಷ್ಮಿ ಇಲ್ಲದ್ದು ಕೈ ಕಾಲು ಮುರಿದಂತಾಗಿತ್ತು. ಆದರೆ ಎಲ್ಲರೂ ಹೊಂದಿಕೊಂಡು ಹೋಗುವಂತಹ ಹತ್ತಿರದವರೇ ಇದ್ದಿದ್ರಿಂದ ಎಲ್ಲರೂ ಎಲ್ಲ ಕೆಲಸಕ್ಕೂ ಕೈ ಜೋಡಿಸಿದ್ರು. ಎಲ್ಲರಿಗೂ ಮಲಗಲು ಅಣಿ ಮಾಡಿಕೊಟ್ಟು ಮಲಗುವ ಕೋಣೆಗೆ ಬಂದ್ಲು. ಶ್ರೀಧರ್ ಆಗ್ಲೇ ಗೊರಕೆ ಹೊಡಿತಾ ಇದ್ದ. ಒಡವೆ ಬಿಚ್ಚಿ ಅಲ್ಮಾರಿಯಲ್ಲಿ ಇಡಲು ತೆರೆದಳು. ಎಲ್ಲ ಅಸ್ತವ್ಯಸ್ತ. ಈ ಹುಡುಗಿ ಮದುವೆಯಾಗ ಹೊರಟರು ಇನ್ನೂ ಬುದ್ಧಿ ಬಂದಿಲ್ಲ. ಬಂಗಾರವನ್ನು ಯಾವಾಗಲೂ ಜೋಪಾನವಾಗಿ ಇಡಬೇಕು. ಕಳೆಯುವುದು ಸುಲಭ, ಆದರೆ 1 ಗ್ರಾಂ ಕೊಂಡುಕೊಳ್ಳಬೇಕಾದರೂ ತುಂಬ ದುಬಾರಿ ಎಂದು ಎಷ್ಟು ಸಲ ಹೇಳಿದರೂ ಕೇಳುವುದಿಲ್ಲ. ಎಲ್ಲೋ ಒಂದು ಕಡೆ ಇಟ್ಟು ಬಿಡ್ತಾಳೆ ಹುಚ್ಚು ಹುಡುಗಿ ಎನ್ನುತ್ತಾ ಎಲ್ಲ ಸರಿ ಮಾಡತೊಡಗಿದಳು. ಎಲ್ಲಿ ಹುಡುಕಿದ್ರೂ ನಿಶಾ ಬಿಚ್ಚಿಟ್ಟ ಒಡವೆಗಳು ಕಾಣಲಿಲ್ಲ. ಎದೆ ದಸಕ್ಕೆಂದಿತು. ಮತ್ತೆ ಎಲ್ಲವನ್ನು ಕೆದಕಿ ಹುಡುಕಾಡಿದ್ಲು. ಏನೂ ಸಿಗಲಿಲ್ಲ. ಮೈಯೆಲ್ಲ ಬೆವರೊಡೆಯಲು ಶುರುವಾಯಿತು. ಬೇರೆ ಎಲ್ಲ ಒಡವೆಗಳು ಒಳಗಿನ ಲಾಕರ್ನಲ್ಲಿ ಇಟ್ಟಿದ್ದು ಹಾಗೇ ಇದ್ದವು. ಇವು ಮಾತ್ರ ಕಾಣೆಯಾಗಿದ್ದವು. ನಿಶಾಳ ರೂಮಿಗೆ ಓಡಿ ಹೋಗಿ ನಿಶಾ ನಿಶಾ ಎಂದು ಎಬ್ಬಿಸಿದ್ಲು. ಅನೂಪ್ನ ಕನಸನ್ನು ಕಾಣುತ್ತಾ ಸಕ್ಕರೆ ನಿದ್ದೆಯಲ್ಲಿದ್ದ ನಿಶಾ ಆಕಳಿಸುತ್ತಾ, ಏನಮ್ಮ ಇಷ್ಟು ಹೊತ್ತಿನಲ್ಲಿ ಎಂದಳು. ಒಡವೆಗಳನ್ನು ಎಲ್ಲಿಟ್ಟಿದ್ದೀಯಾ, ಸಿಗ್ತಾನೇ ಇಲ್ಲ ಎಂದಳು. ಅಯ್ಯೋ, ಅಲ್ಲೇ ಸೀರೆಯ ಮೇಲೆ ಪರ್ಸಿನಲ್ಲಿ ಇಟ್ಟಿದ್ದೀನಮ್ಮ, ಸ್ವಲ್ಪ ಸರಿಯಾಗಿ ನೋಡು ಎಂದು ಮತ್ತೆ ಮಲಗಲು ಹೋದವಳನ್ನು ಮೊದಲು ಎಲ್ಲಿ ಅಂತ ತೋರಿಸುವ, ಆಮೇಲೆ ಮಲಗುವಂತೆ ಎಂದು ಕೈ ಹಿಡಿದು ಎಬ್ಬಿಸಿದಳು. ನಿಶಾ ಗೊಣಗುತ್ತಲೇ ಎದ್ದು ಬಂದು ಅಲಮಾರಿಯಲ್ಲಿ ಇಟ್ಟಿದ್ದ ಪರ್ಸ್ ಹುಡುಕತೊಡಗಿದ್ಲು. ಊಹು, ಎಲ್ಲೂ ಕಣ್ಣಿಗೆ ಬೀಳಲಿಲ್ಲ. ಇಲ್ಲೇ ಇಟ್ಟಿದ್ದೆ ಎನ್ನುತ್ತಾ ಎಲ್ಲ ಕೆದರತೊಡಗಿದ್ಲು. ಸಪ್ಪೆ ಮುಖ ಮಾಡಿಕೊಂಡು ರೇಖಾಳ ಕಡೆಗೆ ತಿರುಗಿ ಸಿಗ್ಲಿಲ್ಲ ಎಂದು ಗೋಣಾಡಿಸಿ ತಲೆ ತಗ್ಗಿಸಿದ್ಲು. ಶ್ರೀಧರನಿಗೆ ಗೊತ್ತಾದರೆ ನಿಮ್ಮ ಸಾಮಾನು ನಿಮಗೆ ಸರಿಯಾಗಿ ಇಟ್ಟುಕೊಳ್ಳಲು ಬರುವುದಿಲ್ಲ ಎಂದು ಎಗರಾಡ್ತಾನೆ ಎಂದು ಗೊತ್ತಿದ್ರಿಂದ ಇಬ್ಬರು ನಿಶಬ್ದವಾಗಿ ಹೊರಗಡೆ ಬಂದರು. ಸದ್ಯ ಮದುವೆಗೆ ಕೊಡಬೇಕಾದ ಒಡವೆಗಳೆಲ್ಲ ಸುರಕ್ಷಿತವಾಗಿದ್ದವು. ಇವು ರೇಖಾಳ ಅತ್ತೆಯ ಹಳೆಯ ಕಾಲದ ಒಡವೆಗಳಾದ್ರಿಂದ ಜೊತೆಗೆ ತಲತಲಾಂತರದಿಂದ ಮನೆಯ ಸೊಸೆಗೆ ಸೇರಬೇಕಾದ, ಅಂದರೆ ಅಚಿಂತ್ಯನ ಹೆಂಡತಿಗೆ ಸೇರಬೇಕಾದ, ಹಾಗಾಗಿ ಮನೆ ಮಗಳು ಈ ಮದುವೆಯಲ್ಲಿ ತೊಟ್ಟು ಆಸೆ ಪೂರೈಸಿಕೊಳ್ಳಲಿ ಎಂಬ ಆಲೋಚನೆ ಜೊತೆಗೆ ಅಲಂಕಾರ ಎಲ್ಲ ಸಾಂಪ್ರದಾಯಿಕವಾಗಿರಲಿ ಎಂದು ನಿಶಾ ಅವುಗಳನ್ನು ತೊಟ್ಟಿದ್ದಳು. ನಿಶಾಳ ರೂಮ್ನಲ್ಲಿ ಕುಳಿತು ಅಚಿಂತ್ಯನಿಗೆ ಕರೆ ಮಾಡಿ ವಿಷಯ ತಿಳಿಸಿದಳು. ಫ್ರೆಂಡ್ಸ್ ಜೊತೆಗೆ ಲೈಟಾಗಿ ಡ್ರಿಂಕ್ಸ್ ತೆಗೆದುಕೊಳ್ಳುತ್ತಿದ್ದ ಅವನು ಸ್ವಲ್ಪ ಹೊತ್ತು ಯೋಚಿಸಿ, ಮಮ್ಮಿ, ನೀವೆಲ್ಲ ಮೆಹಂದಿ ಹಾಕಿಸಿಕೊಳ್ಳುವಾಗ ಲಕ್ಷ್ಮಿ ಆಂಟಿ ಒಂದೆರಡು ಸಲ ನಿನ್ನ ರೂಮಿಗೆ ಹೋಗಿದ್ರು, ಒಮ್ಮೆ ಕಸ ಗುಡಿಸುವುದನ್ನು ನೋಡಿದೆ ಎಂದ.
ನೋಡು, ಈಗ ಒಡವೆ ಹೋಗಿದ್ದಕ್ಕಿಂತ ಹೆಚ್ಚಾಗಿ ನಿಮ್ಮಪ್ಪನಿಗೆ ಹೇಗೆ ಹೇಳುವುದು? ಅವೆಲ್ಲ ಅವರ ಅಮ್ಮನ ಒಡವೆಗಳು, ಅದು ಮನೆ ಸೊಸೆಗೆ ಸೇರಬೇಕಾದ ಅಂಥವುಗಳನ್ನು ಕಳೆದುಕೊಂಡಿದ್ದಕ್ಕೆ ಏನನ್ನುತ್ತಾರೋ ಎನ್ನುತ್ತಾ ನಿಶಾಳ ಸಣ್ಣದಾದ ಮುಖ ನೋಡಿ, ಸದ್ಯಕ್ಕೆ ನೀನು ಮಲಗು, ಜಾಸ್ತಿ ಯೋಚನೆ ಮಾಡಬೇಡ. ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮಪ್ಪನ ಜೊತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ. ಮನೆಯಲ್ಲಿ ಇರುವವರಿಗೆ ಏನು ಗುಟ್ಟು ಬಿಟ್ಕೊಡ್ಬೇಡ. ಏನೋ ಮದುವೆ ಕೆಲಸದ ಮೇಲೆ ಹೊರಗೆ ಹೋಗುತ್ತೇವೆ ಎಂದು ಹೇಳ್ತೇನೆ. ರೂಮಿನ ಬಾಗಿಲು ಹಾಕು ಎಂದು ಹೇಳಿ ಬಂದು ಶ್ರೀಧರನ ಪಕ್ಕದಲ್ಲಿ ಉರುಳಿದಳು. ರಾತ್ರಿಯೆಲ್ಲ ನಿದ್ದೆ ಬರದೆ ಹೊರಳಾಡಿದಳು. ಕಾಣೆಯಾಗಿರುವುದು ಹತ್ತಿರ ಹತ್ತಿರ 15 ಲಕ್ಷದಷ್ಟು ಒಡವೆ. ಲಕ್ಷ್ಮಿಯ ಬಗ್ಗೆ ಅಸಾಧ್ಯ ಸಿಟ್ಟು ಬಂತು. ಬೀದಿಲಿ ಹೋಗುವ ಮಾರಮ್ಮನನ್ನು ಕರೆದು ಒಳಗೆ ಸೇರಿಸಿದ್ವಿ ಎಂದುಕೊಳ್ಳುತ್ತಾ ಅವಳ ಮೇಲೆ ಎಷ್ಟು ಕಣ್ಣಿಟ್ಟು ಕಾದಿದ್ದೆ. ಅದೇನು ಮಗನಿಗೆ ಆಕ್ಸಿಡೆಂಟ್ ಅಂತ ನಿಜ ಹೇಳಿದ್ಲು, ಇಲ್ಲ ಒಡವೆ ಎಗರಿಸಿಕೊಂಡು ಹೋಗಲು ಸುಳ್ಳು ಸುಳ್ಳು ಕತೆ ಕಟ್ಟಿದ್ಲು, ಒಂದೂ ತಿಳಿತಿಲ್ಲ ಎಂದು ಪೇಚಾಡ್ಕೊಂಡು. ಬೆಳಿಗ್ಗೆ 6 ಗಂಟೆ ಆಗುವುದನ್ನೇ ಕಣ್ಣಿನಲ್ಲಿ ಎಣ್ಣೆ ಬಿಟ್ಟು ಕಾದುಕೊಂಡಿದ್ದ ರೇಖಾ ಶ್ರೀಧರ್ ಏಳುವುದನ್ನೇ ಕಾಯ್ತಾ ಇದ್ಲು. ಅವನು ಎದ್ದ ಕೂಡಲೇ ನಿಧಾನವಾಗಿ ವಿಷಯ ತಿಳಿಸಿದ್ಲು. ಅವನ ಸಿಟ್ಟು ನೆತ್ತಿಗೇರಿ ಸ್ವಲ್ಪ ಹೊತ್ತು ಕೂಗಾಡಿದ. ನಂತರ ಮನೆಯಲ್ಲಿ ಮದುವೆಗೆ ಬಂದ ಜನರಿದ್ದದ್ದು ನೆನಪಾಗಿ ಶಾಂತನಾದ. ಜೊತೆಗೆ ತನ್ನ ಅಕ್ಕನ ಶಿಫಾರಸಿನಿಂದಲೇ ಲಕ್ಷ್ಮಿಯನ್ನು ಸಹಾಯಕ್ಕೆ ಕರೆಸಿಕೊಂಡಿದ್ರಿಂದ ರೇಖಾಳನ್ನು ದೂರುವುದು ಸರಿಯಲ್ಲ ಎನಿಸಿ ಸುಮ್ಮನಾದ. ಪೊಲೀಸ್ ಸ್ಟೇಷನ್ನಲ್ಲಿ ಕಳೆದ ಒಡವೆಗಳ ಮಾಹಿತಿ ಕೇಳ್ತಾರೆ, ನನಗೆ ಅದೆಲ್ಲ ಗೊತ್ತಾಗುವುದಿಲ್ಲ, ಬೇಗ ರೆಡಿಯಾಗಿ ಎಂದು ರೇಖಾಳಿಗೆ ಹೇಳಿ ಸ್ನಾನಕ್ಕೆ ಹೋದ. ರೇಖಾ ಅದನ್ನು ಮೊದಲೇ ಊಹಿಸಿದ್ದರಿಂದ ತಂಗಿಗೆ ಮಾತ್ರ ಸೂಕ್ಷ್ಮವಾಗಿ ವಿಷಯ ತಿಳಿಸಿ ಲಘುಬಗೆಯಿಂದ ರೆಡಿಯಾದ್ಲು. ನಾದಿನಿಯರಿಗೆ ತಿಳಿದರೆ ಅವರ ಅಮ್ಮನ ಒಡವೆ ಹೋದದ್ದಕ್ಕೆ ಸುಮ್ಮನೆ ಬೇಜಾರು ಮಾಡಿಕೊಳ್ಳುತ್ತಾರೆ ಎಂದು ತಿಳಿಸಲು ಹೋಗಲಿಲ್ಲ. ಮದುವೆಯ ಮುಂದಿನ ಕಾರ್ಯಗಳು ಮರುದಿನ ಸಂಜೆಯಿಂದ ಪ್ರಾರಂಭವಾಗುತ್ತಿದ್ದವು. ಆದ್ದರಿಂದ ಬೀಗರು, ಮಕ್ಕಳ ಸ್ನೇಹಿತರೆಲ್ಲರೂ ಸಹ ಹತ್ತಿರವಿದ್ದ ಫಾಲ್ಸ್ ನೋಡಿಕೊಂಡು ಬರಲು ತಯಾರಾಗಿದ್ದು ಒಂದು ರೀತಿಯಲ್ಲಿ ಅನುಕೂಲವಾಗಿತ್ತು. ಪೊಲೀಸ್ ಸ್ಟೇಷನ್ನಲ್ಲಿ ಎಲ್ಲ ವಿವರಗಳನ್ನು ನೀಡಿ ಕಂಪ್ಲೇಂಟ್ ದಾಖಲಿಸಿ ಬರುವ ಹೊತ್ತಿಗೆ ಮಧ್ಯಾಹ್ನ 12 ದಾಟಿತ್ತು. ಶ್ರೀಧರ ಅಲ್ಲಿಂದ ಬರುವಾಗಲೇ ಆಗಿದ್ದು ಹಾಗೆ ಹೋಯಿತು, ಅದನ್ನೇ ಮನಸ್ಸಿಗೆ ಹಚ್ಕೊಂಡು ಮುಖ ಸಪ್ಪಗೆ ಮಾಡ್ಕೋಬೇಡ, ಮದುವೆಗೆ ಮೊದಲು ನಿಶಾಳ ಮನಸ್ಸಿಗೆ ನೋವಾಗೋದು ಬೇಡ, ಸಹಜವಾಗಿರು ಎಂದು ಹೇಳಿ ಕರೆದುಕೊಂಡು ಬಂದ. ಎಷ್ಟೇ ಸಹಜವಾಗಿ ಇರಲು ಪ್ರಯತ್ನಿಸಿದರೂ ಒಮ್ಮೊಮ್ಮೆ ಅಸಹನೆ ಇಣುಕಿ ಬಿಡ್ತಾ ಇತ್ತು. ನಿಶಾಳಂತೂ ತುಂಬ ಬೇಜಾರಿನಿಂದ, ಮಮ್ಮಿ ನನ್ನ ಸೇವಿಂಗ್ಸ್ನಿಂದ ಅದೆಲ್ಲವನ್ನು ಖರೀದಿ ಮಾಡು ಎಂದಾಗ ಶ್ರೀಧರ್ ಗದರಿದ್ದ. ಸುಮ್ಮನೆ ತಲೆ ಕೆಡಿಸ್ಕೋಬೇಡ ಚಿನ್ನು, ಸಿಕ್ಕೇ ಸಿಗುತ್ತೆ, ಸಿಗದಿದ್ರೂ ಚಿಂತೆ ಇಲ್ಲ, ನೀನು ನಗ್ತಾ ನಗ್ತಾ ಈ ಮನೆಯಿಂದ ಆ ಮನೆಗೆ ಎಂಟ್ರಿ ಕೊಡಬೇಕು, ಗೊತ್ತಾಯ್ತಾ ಎಂದು ಪ್ರೀತಿಯಿಂದ ಗದರಿದಾಗ ನಿಶಾ ಓಡಿ ಬಂದು ಅಪ್ಪನ ಎದೆಗೆ ಒರಗಿ ಅತ್ತಳು. ಶ್ರೀಧರ್ ಮಮತೆಯಿಂದ ಅವಳ ತಲೆ ನೇವರಿಸಿದ. ಮರುದಿನ ಸಂಜೆಯಿಂದ ಮದುವೆಯ ಕಾರ್ಯಕ್ರಮಗಳು ಶುರುವಾದವು. ಯಾಕೋ ಶ್ರೀಧರ್ ಸ್ವಲ್ಪ ಟೆನ್ಷನ್ನಲ್ಲಿ ಇದ್ದ ಹಾಗೆ ಕಾಣ್ತಾ ಇದ್ದ. ಏನಾಯಿತು ಎಂದು ರೇಖಾ ಕೇಳಿದ್ಲು.
ಪೊಲೀಸ್ ಸ್ಟೇಷನ್ನಿಂದ ಫೋನ್ ಬಂದಿದೆ, ಒಡವೆಗಳು ಸಿಕ್ಕಿದೆಯಂತೆ, ಬರಬೇಕೆಂದು ಹೇಳಿದ್ದಾರೆ ಎಂದ. ರೇಖಾಳಿಗೆ ಖುಷಿಯಿಂದ ಕುಣಿದಾಡುವಂತಾಯಿತು. ಅಬ್ಬ, ಮನೆ ದೇವರಿಗೆ ಹರಕೆ ಹೊತ್ತಿದ್ದಕ್ಕೂ ಸಾರ್ಥಕ ಆಯಿತು ಎಂದುಕೊಂಡು ಮನದಲ್ಲಿ ನಮಿಸಿದಳು. ಲಗ್ನಪತ್ರಿಕೆ ಶಾಸ್ತ್ರದ ಕಾರ್ಯಕ್ರಮ ಮುಗಿಸಿ ನೀವು ಹೋಗಿ ಬನ್ನಿ, ಆಮೇಲೆ ಬರೀ ಅರಶಿನ ಹಚ್ಚುವ ಕಾರ್ಯಕ್ರಮ, ಗಂಡಸರ ಕೆಲಸ ಏನೂ ಇರುವುದಿಲ್ಲ, ಇಲ್ಲಿದ್ದು ನಾನು ಮ್ಯಾನೇಜ್ ಮಾಡ್ತೀನಿ ಎಂದಳು ರೇಖಾ. ಆಯಿತು, ಹಾಗೆ ಮಾಡ್ತೀನಿ ಎಂದ. ಬೆಳಿಗ್ಗೆ ಅವಸರದಲ್ಲಿ ತಿಂಡಿ ತಿಂದು ಹೊರಟ ಅಚಿಂತ್ಯ ಮತ್ತು ಅವನ ಗೆಳೆಯರ ಗ್ಯಾಂಗ್ನ ಪತ್ತೆನೇ ಇರಲಿಲ್ಲ. ಹೋಗುವಾಗಲೇ ಸಂಜೆಯ ಮೇಲೆ ಇಲ್ಲೇ ಇರಬೇಕು ಎಂದು ರೇಖಾ ಹುಸಿ ಮುನಿಸಿನಿಂದ ಗದರಿಸಿಯೇ ಕಳುಹಿಸಿದ್ದಳು. ಓ ಮಮ್ಮಿ, ತುಂಬ ಬೋರಾಗ್ತಿದೆ, ನೀರಸಾಗರ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ, ಸಂಜೆಯ ಹೊತ್ತಿಗೆ ಮನೆಯಲ್ಲಿರುತ್ತೇವೆ ಆಯ್ತಾ ಎಂದು ಹೇಳಿ ಹೋದವರ ಸುಳಿವು ಸಹ ಇಲ್ಲ. ಈ ಗಂಡು ಹುಡುಗರಿಗೆ ಎಷ್ಟು ಹೇಳಿದರೂ ಅಷ್ಟೇ, ಹೋಗ್ಲಿ ಬಿಡು, ಅವರು ಇದ್ದಾದರೂ ಮಾಡೋದು ಏನಿದೆ, ಎಲ್ಲ ಹೆಂಗಸರ ಕೆಲಸಗಳು ಅಂದುಕೊಂಡಳಾದರೂ ಒಮ್ಮೆ ಕರೆ ಮಾಡಿದ್ಲು. ಸ್ವಿಚ್ ಆಫ್ ಬಂತು. ಮತ್ತೆ ತಲೆ ಕೆಡಿಸಿಕೊಳ್ಳಲು ಹೋಗದೆ ಹೆಣ್ಣು ಮಕ್ಕಳ ಸಂಭ್ರಮದಲ್ಲಿ ಭಾಗಿಯಾದ್ಲು. ಶ್ರೀಧರ್ ಬಂದಾಗ ರಾತ್ರಿ 12 ಗಂಟೆ. ಆಗ ತಾನೇ ಅರಶಿನ ಶಾಸ್ತ್ರ ಮುಗಿದಿತ್ತು. ಅಚಿಂತ್ಯನು ಅಪ್ಪನ ಜೊತೆಗೆ ಬಂದಿದ್ದು ನೋಡಿ ಬೈಯಲು ಬಾಯಿ ತೆರೆದಳು. ಅವನ ತುಟಿ ಕೆನ್ನೆಗಳು ಊದಿ ಕೆಂಪಾಗಿದ್ದನ್ನು ಕಂಡು, ಅಯ್ಯೋ ಏನಾಯ್ತೋ ಸೋನು ಎಂದು ಅವನ ಕೆನ್ನೆ ಸವರಿದಳು. ಅದೇ ಅವನ ಗೆಳೆಯರೆಲ್ಲ ಸೇರಿ ನೀರಸಾಗರ ಡ್ಯಾಮ್ ನೋಡಲು ಬೈಕ್ಗಳನ್ನು ತೆಗೆದುಕೊಂಡು ಹೋಗಿದ್ರಲ್ಲ, ಬರುವಾಗ ಇವನ ಬೈಕ್ ಸ್ಕಿಡ್ಡಾಗಿ ಬಿದ್ದು ಈ ಅವತಾರ. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಇವನ ಫೋನ್ ಬಂತು, ಹಾಗೆಯೇ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಿ ಬಂದೆ ಎಂದು ಶ್ರೀಧರ್ ಹೇಳಿದ. ಛೇ, ಯಾಕೋ 2 ದಿನಗಳಿಂದ ಒಂದಾದ ಮೇಲೊಂದು ಅಪಶಕುನಗಳೇ ಎಂದು ರೇಖಾಳ ಮನಸ್ಸು ಗಾಬರಿಗೊಂಡಿತು. ಅಚಿಂತ್ಯನಿಗೆ ಊಟ ಮಾಡಿಸಿ ಮಾತ್ರೆ ಕೊಟ್ಟು ಮಲಗಿಸುವಾಗ ಕಣ್ಣೀರು ದಳದಳನೆ ಉದುರಿದವು. ಸಾರಿ ಮಮ್ಮಿ ಎಂದ ಅಚಿಂತ್ಯ. ಇರ್ಲಿ ಬಿಡು, ನೋವು ಹೇಗಿದೆ ಎಂದಳು. ಅಷ್ಟೇನೂ ನೋವಿಲ್ಲ, ನಾಳೆಯ ಹೊತ್ತಿಗೆ ಸರಿ ಹೋಗ್ತೀನಿ ಬಿಡು ಎಂದನಾದರೂ ಮತ್ತೇನೋ ಹೇಳಲು ಹೋಗಿ ಸುಮ್ಮನಾದ. ಹೆತ್ತವಳ ಸಂಕಟ ಅಷ್ಟು ಸುಲಭವಾಗಿ ಕಡಿಮೆಯಾಗುವುದಿಲ್ಲ ಎಂದು ಎಲ್ಲರೂ ಸುಮ್ಮನಾದರು. ರಾತ್ರಿ ಮಗನ ಬಳಿಯಲ್ಲಿಯೇ ಮಲಗಿದಳು. ಬೆಳಿಗ್ಗೆ ಅವನಿಗೆ ಮುಖ ತೊಳೆಯಲು ಸಹಾಯ ಮಾಡಿ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟು, ಮುಹೂರ್ತ ಹೇಗಿದ್ದರೂ 10 ಗಂಟೆಗೆ ಇದೆ, ನೀನು ಇನ್ನೂ ಸ್ವಲ್ಪ ಹೊತ್ತು ಮಲಗು, ಅಷ್ಟು ಹೊತ್ತಿಗೆ ರೆಡಿಯಾದರೆ ಸಾಕು ಎಂದು ಬೆಡ್ಶೀಟ್ ಹೊದೆಸಿ ಹೊರಬಂದ್ಲು. ಸ್ನಾನ ಮಾಡುವವರು, ತಿನ್ನುವವರು, ಹೀಗೆ ಎಲ್ಲರೂ ಅವರವರ ಕೆಲಸದಲ್ಲಿ ಮಗ್ನರಾಗಿದ್ದರು. ಮುಹೂರ್ತ ಕಟ್ಟಿಸಲು ಸ್ವಾಮಿಗಳು ಆಗಲೇ ಬಂದು ತಯಾರಿ ಮಾಡ್ಕೋತಾ ಇದ್ರು. ರೇಖಾಳ ತಂಗಿಯೇ ಎಲ್ಲದಕ್ಕೂ ಜವಾಬ್ದಾರಿ ವಹಿಸಿಕೊಂಡು ಓಡಾಡ್ತಾ ಇದ್ಲು. ಬೀಗರ ಕಡೆಯವರದ್ದು ಸಹ ಏನೊಂದು ತಕರಾರು ಇಲ್ಲದೆ ಎಲ್ಲರಿಗೂ ಸಂತೋಷ ಎನಿಸಿತು. ಎಲ್ಲರೂ ನಿಶಾಳ ಅದೃಷ್ಟವನ್ನು ಕೊಂಡಾಡುವವರೇ. ಅಂತೂ ಶುಭ ಮುಹೂರ್ತದಲ್ಲಿ ನಿಶಾಳ ಕುತ್ತಿಗೆಗೆ ಅನೂಪ್ ತಾಳಿ ಕಟ್ಟಿದ.
ಅಚಿಂತ್ಯನು ಮುಹೂರ್ತಕ್ಕೆ ಸರಿಯಾಗಿ ರೆಡಿಯಾಗಿ ಬಂದಿದ್ದ. ಮೈಯೆಲ್ಲ ನೋವಿನಿಂದ ಸುಸ್ತಾಗಿದ್ದರೂ ಅಕ್ಕನ ಮದುವೆಯಲ್ಲಿ ಎಲ್ಲರನ್ನೂ ಮಾತನಾಡಿಸುತ್ತಾ ಊಟದ ಕಡೆಗೆ ಎಲ್ಲ ವ್ಯವಸ್ಥೆ ನೋಡಿಕೊಳ್ಳುತ್ತಿದ್ದುದನ್ನು ಕಂಡು ರೇಖಾಳ ಹೃದಯ ತುಂಬಿ ಬಂದಿತ್ತು. ಮಧ್ಯಾಹ್ನ 3 ಗಂಟೆಯ ಹೊತ್ತಿಗೆ ಎಲ್ಲರ ಊಟವಾಗಿ ಒಬ್ಬೊಬ್ಬರೇ ಊರಿಗೆ ಹೋಗಲು ರೆಡಿಯಾಗಿ ನಿಂತರು. ಕೊರೋನಾ ಕಾಲ ಆದ್ರಿಂದ ಯಾರನ್ನೂ ಇರಲು ಬಲವಂತ ಮಾಡಲು ಹೋಗಲಿಲ್ಲ. ಸಂಜೆಯ ಹೊತ್ತಿಗೆ ನಿಶಾಳನ್ನು ಗಂಡನ ಮನೆಗೆ ಕಳುಹಿಸಲು ಎಲ್ಲ ತಯಾರಿ ಮಾಡಿ ಸಂಕಟವಿದ್ದರೂ ತೋರಿಸಿಕೊಳ್ಳದೆ ಅಳಿಯ ಮಗಳನ್ನು ಶುಭ ಹಾರೈಸಿ ಕಳುಹಿಸಿಕೊಟ್ರು. ಅನೂಪ್ನ ತಂದೆ ತಾಯಿ ತಮ್ಮೂರಿನಲ್ಲಿ ನಡೆಯುವ ಆರತಕ್ಷತೆಗೆ ಒಂದು ದಿನ ಮುಂಚಿತವಾಗಿಯೇ ಬಂದು ಬಿಡಿ ಎಂದು ಆಮಂತ್ರಿಸಿ ಹೊರಟರು. ಮಗಳನ್ನು ಕಳುಹಿಸಿಕೊಟ್ಟ ಶ್ರೀಧರ್ ರೇಖಾ ಮನೆಯೊಳಗೆ ಬಂದಾಗ ಮನೆಯೆಲ್ಲ ಬಣಬಣ ಎನಿಸಿಬಿಟ್ಟಿತು. ರೇಖಾಳಿಗೆ ದುಃಖ ತಡೆಯಲಾಗದೆ ಬಿಕ್ಕಳಿಸಿದಳು. ಶ್ರೀಧರ್ ಮೌನಕ್ಕೆ ಶರಣಾಗಿದ್ದ. ರೇಖಾಳ ತಂಗಿ ಅವರಿಬ್ಬರಿಗೂ ಸಮಾಧಾನ ಹೇಳಿ ರಾತ್ರಿಯ ಊಟಕ್ಕೆ ಬಲವಂತ ಮಾಡಿದಾಗ 2 ತುತ್ತು ತಿನ್ನುವ ಶಾಸ್ತ್ರ ಮಾಡಿ ಎದ್ದರು. ಅಚಿಂತ್ಯ ಆಯಾಸದಿಂದ ಆಗಲೇ ನಿದ್ದೆ ಹೋಗಿದ್ದ. ಮರುದಿನ ರೇಖಾಳ ತಂಗಿಯು ಹೊರಟು ನಿಂತಳು. ಅಲ್ಲಿಗೆ ಮನೆ ಮತ್ತಷ್ಟು ಖಾಲಿಯಾದಂತಾಯಿತು. ಅಚಿಂತ್ಯ ಚೇತರಿಸಿಕೊಳ್ತಾ ಇದ್ದ. ಬೆಂಗಳೂರಿನಲ್ಲಿಯೂ ರಿಸೆಪ್ಷನ್ ಚೆನ್ನಾಗಿಯೇ ನಡೆಯಿತು. ನಿಶಾಳಿಗೆ ಪದ್ಧತಿಯ ಪ್ರಕಾರ ಕೊಡಬೇಕಾದ ಸಾಮಾನುಗಳನ್ನೆಲ್ಲ ಕೊಡಿಸಿ ವಾಪಸ್ಸಾದರು. ಸ್ವಲ್ಪ ದಿನಗಳ ನಂತರ ಪೊಲೀಸ್ ಸ್ಟೇಷನ್ನಿಂದ ಒಡವೆಗಳನ್ನು ಗುರುತು ಹಿಡಿಯಲು ಬುಲಾವು ಬಂದಿತ್ತು. ಖುಷಿಯಿಂದ ತಯಾರಾದ ರೇಖಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರುತ್ತೇವೆಂದು ಹೇಳಲು ಅಚಿಂತ್ಯನ ರೂಮಿಗೆ ಹೋದ್ಲು. ಅವನು ರೆಡಿಯಾಗಿದ್ದನ್ನು ನೋಡಿ ಎಲ್ಲಿಗೆ ಎನ್ನುವಂತೆ ಹುಬ್ಬೇರಿಸಿದಳು. ಹಿಂದೆಯೇ ಬಂದ ಶ್ರೀಧರ್, ಅವನು ನಮ್ಮ ಜೊತೆ ಬರಲಿ ಎಂದು ನಾನು ರೆಡಿಯಾಗಲು ಹೇಳಿದೆ ಎಂದ. ಹುಷಾರಿಲ್ಲದ ಹುಡುಗರಿಗೆ ಏನು ಉಸಾಬರಿ ಹಚ್ತೀರಿ ಎಂದು ಗೊಣಗುತ್ತಾ ಕಾರು ಏರಿದಳು. ಮೂವರು ಕಾರಿನಲ್ಲಿ ಹೊರಟರು. ದಾರಿಯಲ್ಲಿ ರೇಖಾ ಏನೋ ನೆನಪಾದವಳಂತೆ, ಲಕ್ಷ್ಮಿಗೆ ಏನು ಶಿಕ್ಷೆ ಸಿಗಬಹುದು, ಎಲ್ಲ ಒಡವೆಗಳು ಸಿಕ್ಕೋ ಹೇಗೆ ಎಂದು ಗಂಡನನ್ನು ಪ್ರಶ್ನಿಸಿದಳು. ಅಲ್ಲಿ ಹೋದ್ಮೇಲೆ ಎಲ್ಲ ಗೊತ್ತಾಗುತ್ತೆ, ಸುಮ್ಮನೆ ಬಾ ಎಂದ ಶ್ರೀಧರ್. ಸ್ಟೇಷನ್ನಲ್ಲಿ ಮದುವೆಗೆ ಬಂದಿದ್ದ 5 ಮಂದಿ ಅಚಿಂತ್ಯನ ಗೆಳೆಯರು ಜೊತೆಗೆ ಅವನದೇ ವಯಸ್ಸಿನ ಮತ್ತಷ್ಟು ಹುಡುಗರು ನಿಂತಿದ್ದರು. ಅವರನ್ನು ನೋಡಿ ರೇಖಾಗೆ ಆಶ್ಚರ್ಯ ಆಯಿತು. ಏನು ಎಂಬಂತೆ ಅಚಿಂತ್ಯನ ಕಡೆಗೊಮ್ಮೆ ಶ್ರೀಧರ್ನ ಕಡೆಗೊಮ್ಮೆ ನೋಡಿದಳು. ರೇಖಾ, ಮದುವೆಯ ಸಂಭ್ರಮದಲ್ಲಿದ್ದ ನಿನಗೆ ಒಂದು ವಿಷಯ ತಿಳಿಸಿರಲಿಲ್ಲ. ಒಡವೆಗಳನ್ನು ಕದ್ದವನು ನಮ್ಮ ಅಚಿಂತ್ಯನೇ. ಫ್ರೆಂಡ್ಸ್ಗಳು ಎಲ್ಲ ಸೇರಿಕೊಂಡು ಒಮ್ಮೆ ಡ್ರಗ್ಸ್ ತೆಗೆದುಕೊಳ್ಳಬೇಕು ಅಂತ ಆಸೆ ಪಟ್ಟು ಅದಕ್ಕಾಗಿ ಬೇಕಾಗುವ ದೊಡ್ಡ ಮೊತ್ತದ ಹಣಕ್ಕಾಗಿ ಇಂತಹ ಕೆಲಸ ಮಾಡಿದ್ದಾನೆ. ಇವರ ಕಾಲೇಜಿನ ಹಾಸ್ಟೆಲ್ನಲ್ಲಿರುವ ಒಬ್ಬ ಹುಡುಗ ಯಾರನ್ನೋ ಪರಿಚಯ ಮಾಡಿಸಿದ್ದಾನೆ. ಅವರು ಕೊಡಿಸ್ತೀನಿ ಅಂತ ಕರೆದುಕೊಂಡು ಹೋದ ಸಮಯಕ್ಕೆ ಸರಿಯಾಗಿ ಪೊಲೀಸ್ಗೆ ಇನ್ಫಾರ್ಮೇಷನ್ ದೊರೆತು ಎಲ್ಲರೂ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಎಲ್ಲರಿಗೂ 4 ತದುಕಿ ದುಡ್ಡು ಎಲ್ಲಿಂದ ಬಂತು ಎಂದು ವಿಚಾರಿಸಿದಾಗ ಒಡವೆಗಳನ್ನು ಯಾವುದೋ ಮಾರ್ವಾಡಿ ಅಂಗಡಿಯಲ್ಲಿ ಮಾರಾಟ ಮಾಡಿ ಹಣ ಹೊಂದಿಸಿದ್ದಾಗಿ ಬಾಯಿ ಬಿಟ್ಟಿದ್ದಾರೆ. ಸದ್ಯ ಇವರೆಲ್ಲರ ಕೈಗೆ ಡ್ರಗ್ಸ್ ಸಿಗುವ ಮೊದಲೇ ಸಿಕ್ಕಿ ಹಾಕಿಕೊಂಡಿದ್ದು ಒಳ್ಳೆಯದಾಯಿತು. ಇಲ್ಲದಿದ್ದರೆ ಈ ಕೇಸಿನಿಂದ ಹೊರಬರುವುದು ತುಂಬ ಕಷ್ಟ ಆಗ್ತಾಯಿತ್ತು.
ಹಾಗಾಗಿ ನಾನು ಒಡವೆ ಕಳೆದು ಹೋದ ಬಗ್ಗೆ ಕೊಟ್ಟ ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳುವ ನಿರ್ಧಾರ ಮಾಡಿದೆ. ಏನೋ ವಯಸ್ಸು ಅಂತಹದ್ದು, ಸ್ನೇಹಿತರ ಮಾತು ಕೇಳಿ ತಪ್ಪು ಮಾಡಿದ್ದಾನೆ, ಕ್ಷಮಿಸಿಬಿಡು ಅವನನ್ನು. ನನಗೆ ಬೇರೆ ದಾರಿಯೇ ಇರಲಿಲ್ಲ. ಒಡವೆಗಳು ಮತ್ತು ಮಗ ಎರಡರ ನಡುವಿನ ಆಯ್ಕೆಯ ಪ್ರಶ್ನೆ ಬಂದಾಗ ನಾನು ಮಗನನ್ನು ಆರಿಸಿಕೊಂಡೆ ಎಂದು ಶ್ರೀಧರ್ ವಿವರವಾಗಿ ಹೇಳಿದ. ಮೌನಕ್ಕೆ ಶರಣಾದ ರೇಖಾ ಅಚಿಂತ್ಯನ ಕಡೆಗೊಮ್ಮೆ ತಣ್ಣನೆಯ ನೋಟ ಬೀರಿ ಪೊಲೀಸ್ ಇನ್ಸ್ಪೆಕ್ಟರ್ ಮುಂದೆ ಸರಿಸಿದ ಕಂಪ್ಲೇಂಟ್ ವಾಪಸ್ ಪಡೆಯುವ ಶೀಟಿಗೆ ಸಹಿ ಹಾಕತೊಡಗಿದಳು. ತನ್ನ ಮಗನೇ ಕಳ್ಳನೆಂಬುದನ್ನು ರೇಖಾಳಿಗೆ ಅರಗಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ. ತಮ್ಮ ಮನೆಯ ಮದುವೆಯ ಹಾಗೆ ಓಡಾಡಿಕೊಂಡು ತನಗೆ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡಿದ ಲಕ್ಷ್ಮಿಯ ಬಗ್ಗೆ ವಿನಾಕಾರಣ ಅನುಮಾನ ಪಟ್ಟೆ ಎಂದು ರೇಖಾ ಕೊರಗತೊಡಗಿದಳು. ಮಾರನೇ ದಿನಾನೇ ರೇಖಾಳ ಮನೆಗೆ ಹೋಗಿ ಆಕ್ಸಿಡೆಂಟ್ ಆದ ಅವಳ ಮಗನನ್ನು ನೋಡಿಕೊಂಡು ಅನುಮಾನ ಪಟ್ಟದ್ದಕ್ಕೆ ಪಶ್ಚಾತ್ತಾಪ ಎಂಬಂತೆ ತನಗೆ ಸಾಧ್ಯ ಆದಷ್ಟು ಹಣವನ್ನು ಅವಳ ಕೈಯಲ್ಲಿಟ್ಟು ಮಗ ಹುಷಾರಾದ ಕೂಡಲೇ ಇಬ್ಬರು ತಮ್ಮ ಮನೆಗೆ ಬರಬೇಕೆಂದು ಆಮಂತ್ರಿಸಿ ಭಾರವಾದ ಮನಸ್ಸಿನಿಂದ ಮನೆಗೆ ಹಿಂತಿರುಗಿದ್ಲು. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.